ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಿಂದ ಅಂಗವಿಕಲರ ಕುಟುಂಬಕ್ಕೆ ಸಹಾಯ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಬಸವನಗರ ನಿವಾಸಿ ರೇಷ್ಮಾ ಪಣಿಬಂದ್ ಅವರ ಕುಟುಂಬಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ಗಣಪತಿ ಭೂವಿ ಅವರು ರೇಷ್ಮಾ ಮಲಿಕ್ ಸಾಬ್ ಪಣಿಬಂದ್ ದಂಪತಿಗಳಿಗೆ ಮೂರು ಮಕ್ಕಳಿದ್ದು, ಮೂರು ಮಕ್ಕಳಲ್ಲಿ ಒಂದು ಮಗು ಅಂಗವಿಕಲವಿದ್ದು, ಇವರ ಕುಟುಂಬಕ್ಕೆ ಯಾವುದೇ ಸರ್ಕಾರಿ ಸೌಲಭ್ಯ ದೊರೆತಿಲ್ಲ ಎಂಬುದನ್ನು ಕೇಳಿ ಇವರ ಕುಟುಂಬಕ್ಕೆ 50,000 ರೂಪಾಯಿ ಚೆಕ್ ನೀಡಿದರು. ಚೆಕ್ ಪಡೆದುಕೊಂಡ ರೇಷ್ಮಾ ಮಲಿಕ್ ಸಾಬ್ ಪಣಿಬಂದ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಗಣಪತಿ ಬೋವಿ ಅವರಿಗೆ ತುಂಬು ಹೃದಯದ ಧನ್ಯವಾದ ತಿಳಿಸಿ, ಆ ದೇವರು ಇನ್ನೂ ನನ್ನಂತ ಬಡ ಕುಟುಂಬಗಳಿಗೆ ಸಹಾಯ ಮಾಡುವ ಶಕ್ತಿ ಗಣಪತಿ ಬೋವಿ ಅವರಿಗೆ ಕೊಡಲಿ ಎಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಜಿತ್ ಬರಡಗಿ, ರಬಕವಿ ಬನಹಟ್ಟಿ ತಾಲೂಕಾ ಅಧ್ಯಕ್ಷ ಮಹಾದೇವ್ ಗಾಯಕ್ವಾಡ್, ಕರವೇ ಮುಖಂಡರಾದ ಸುರೇಶ್ ಗೋಕಾವಿ, ಮಲ್ಲಿಕ್ ಜಾನ್ ಜಮಾದರ್, ಜೈನುಸಾಬ್ ಸನದಿ ಹಾಗೂ ಕರವೇ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಅಜಿತ್ ಬರಡಿ ಅಂತವರು. ವಿಷಯ ಏನಪ್ಪಾ ಅಂದ್ರೆ, ಅಂಗವಿಕಲರು ಸೌಲಭ್ಯ ಸರ್ಕಾರದಿಂದ ಏನೂ ಸೌಲಭ್ಯ ಸಿಗ್ಲಾರ ಕಾರಣ ಹೊಸ ನೂತನ ಜಿಲ್ಲಾ ನಮ್ಮ ಅಧ್ಯಕ್ಷರಾದ ಗಣಪತಿಯನ್ನ ಭೂಯಿಯವರು ರೇಷ್ಮಾ ಪಣಿಬಂದ್ ಅವರಿಗೆ ಸಹಾಯವಾಗಿ 50,000 ರೂಪಾಯಿಯನ್ನು ಅವರಿಗೆ ಚೆಕ್ ಅನ್ನು ನೀಡಿರುತ್ತಾರೆ. ಅವರ ಪರವಾಗಿ ನಾನು ಅವರಿಗೆ ಚೆಕ್ ವಿತರಣೆ ಮಾಡಿರುತ್ತೇನೆ. ಅವರ ಕಷ್ಟಕ್ಕೆ ಸ್ಪಂದಿಸಿ ನಾವು ನಮ್ಮ ಜಿಲ್ಲಾಧ್ಯಕ್ಷರು ಚೆಕ್ ಅನ್ನು ನೀಡಿರುತ್ತಾರೆ. ಸರ್ಕಾರಿ ಸೌಲಭ್ಯದಿಂದ ವಂಚಿತರಾಗಿರುವ ರೇಷ್ಮಾ ಪಣಿಬಂದ್ ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಅಧ್ಯಕ್ಷರಾದ ಗಣಪತಣ್ಣ ಬೋವಿಯವರು ಅವರ ಕಷ್ಟವನ್ನು ನೋಡಲಾರದೆ ಅವರಿಗೆ 50,000 ರೂಪಾಯಿ ಚೆಕ್ ಅನ್ನು ವಿತರಣೆ ಮಾಡಿರುತ್ತಾರೆ. ಗಣಪತಣ್ಣ ಬೋವಿಯವರಿಗೆ ಇನ್ನಷ್ಟು ಮುಂದಿನ ದಿನಮಾನಗಳಲ್ಲಿ ಹೆಚ್ಚಿನ ಬಡಬಗ್ಗರಿಗೆ ಸಹಾಯಧನ ಮಾಡುವ ಶಕ್ತಿ ನೀಡಲೆಂದು ತಾಯಿ ಭುವನೇಶ್ವರಿಯಲ್ಲಿ ಬೇಡಿಕೊಳ್ಳುತ್ತೇನೆ.
ನಿಮ್ಮ ಹೆಸರು?
ಅಜಿತ್ ಬರಡಗಿ, ಕರ್ನಾಟಕ ರಕ್ಷಣಾ ವೇದಿಕೆ. ನಾನು ಕರ್ನಾಟಕ ರಕ್ಷಣಾ ವೇದಿಕೆಯ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿರುವ ಅಜಿತ್ ಬರಡಗಿ.
ಸರಿ, ನನ್ನ ಹೆಸರು ರೇಷ್ಮಾ ಸನಗಲ್ ಅಂತ ಹೇಳ್ರಿ. ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಗಣಪತಿ ಬೋವಿ ಅನ್ನೋರಿಗೆ ನಮ್ಮ ಅಂಗವಿಕಲರ ಕುಟುಂಬಕ್ಕೆ ಅದು ಅವರ ನಮ್ಮ ಹಳೆ ಒಂದು ಅವ್ರು ನಮ್ಮ ಕಷ್ಟ ನೋಡ್ಲಿಕ್ಕೆ ನಮ್ಗೆ ಅವ್ರ ವತಿಯಿಂದ ನಮ್ಮ ಕಷ್ಟಕ್ಕೆ ಪರಿಹಾರ ಸಿಗಲಿ ಅಂತ ಹೇಳಿ ಒಂದು 50,000 ರೂಪಾಯಿ ಚೆಕ್ಕನ್ನು ನಮ್ಗೆ ವಿತರಣೆ ಮಾಡ್ಯಾರಿ. ಅವರು ಇನ್ನೂ ಇಷ್ಟ, ಅವರು ಇನ್ನೂ ಮುಂದುವರಿಲ್ಲ ಅಂತ ಹೇಳಿ ನಮ್ಗೆ ಇನ್ನೂ ಇಂಥ ಬಡ ಬಡ ಅಂಗವಿಕಲರಿಗೆ, ಬಡವರಿಗೆ ಸಹಾಯ ಮಾಡಲಿ ಅಂತ ತಾಯಿ ಭುವನೇಶ್ವರಿ ವತಿಯಿಂದ ನಾನು ಹಾರೈಸ್ತೇನೆ.